ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿದ್ದ ವಿಚಾರಣಾ ಕೈದಿಯ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಜಿಲ್ಲಾಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದೆ. ಹೌದು, ಕೆಲ ದಿನಗಳ ಹಿಂದೆ ಮಾರಿಹಾಳ ಪೊಲೀಸ್ ಠಾಣೆ ಹುದಲಿ ಗ್ರಾಮದಲ್ಲಿ ಕೊಲೆ ಆರೋಪದ ಮೇಲೆ ಬಂಧಿತನಾದಂತಹ ಸಿದ್ದಪ್ಪ ಮತ್ತೆನ್ನವರ್ ಎಂಬ ವಿಚಾರಣಾ ಕೈದಿಯು ಇವತ್ತು ಬೆಳಗಾವಿಯ ಜಿಲ್ಲಾಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಸಿದ್ದಪ್ಪನ ಸಾವಿಗೆ ಜಿಲ್ಲಾಸ್ಪತ್ರೆಯ ವೈದ್ಯರು ಹಾಗೂ ಜೈಲು ಅಧಿಕಾರಿಗಳು ಕಾರಣ ಏನೆಂದು ಕುಟುಂಬಸ್ಥರು ಆರೋಪಿಸುತ್ತಿದ್ದಾರೆ.
ನಾ ಯಲ್ಲಪ್ಪ ನಾಗಪ್ಪ ತಲ್ಲೂರ್ ಅಂತ ಹೇಳ್ರಿ, ಹುದ್ಲಿಂದರ್ ಸರ. ಇವತ್ತು ನಮಗ ಬಾಳ ಕೆಟ್ಟ ಅನ್ಯಾಯ ಆತ್ರ ಸರ. ನಮ್ಮ ಅಗದಿ ಸ್ವಂತ ನಮ್ಮ ತಮ್ಮ ಇವತ್ತು ಯಾವ ರೀತಿ ಇಲ್ಲಿ ಇಲ್ಲಿ ಇನ್ನೂ ಇನ್ನೂ ಇವತ್ತು ಬೆ- ನಿನ್ನೆ ನೈಟ್ ಆದದ್ದು ಇನ್ನೂ ಇವತ್ತು ನಮ್ಮ ಈ ಪೋಸ್ಟ್ ಮಾರ್ಟಮ್ ಮಾಡುವಂತ ವ್ಯವಸ್ಥೆ ಐತ್ರಿ ಸರ. ಅದ ಕಾರಣ ಏನಪ್ಪಾ ಅಂತಂದ್ರ ಇವತ್ತು ಅವ್ ನಮ್ಮ ಒಂದು ಹೆಸರು ಇರಾಕಿಲ್ಲ ಸರ್. ಇವತ್ತು ಒಂದ್ ಹಿಂದಕಲೆ ಒಂದ್ ಇಪ್ಪತ್ತ ದಿವಸ ಹಿಂದೆ ಒಂದ್ ಮರ್ಡರ್ ಆತ್ರಿ ಸರ ನಮ್ಮ ಊರಾಗ. ಮರ್ಡರ್ ಆದಾಗ ಇವನ್ ಹೆಸರು ಸದ್ಯಕ್ಕೆ ಇರಾಕಿಲ್ಲ, ಉದ್ದೇಶಪೂರ್ವಕ ಅದನ್ನ ಹೆಸರು ಹಾಕುವಂತ ವ್ಯವಸ್ಥೆ ಇತ್ತು. ಹುನ್ನಾರ ಮಾಡ್ರಿ ಸರ್. ಆ ಹುನ್ನಾರ ಮಾಡಿದಾಗ ಸರ್ ಅವಂದು ಹೆಸರು ಇತ್ತು ಪಾಪ. ಒಂದ್ ಎರಡ್ ದಿವಸ ಅವ ಎರಡ್ ಮೂರ್ ದಿವಸ ಹಿಂಡಲಗಾ ಜೈಲ್ಕ ಅವ ಆ ಉಳಿದ್ರ ಸರ್. ಉಳಿಯಾತ್ಲೆ ಅಲ್ಲಿ ಒಂದ್ ಏನೋ ಕೈದ ಏನೋ ಫ್ರಾಕ್ಚರ್ ಆತಂತ ಸರ್. ಕೈ ಫ್ರಾಕ್ಚರ್ ಆಗತ್ಲೆ ಅವನು ತಂದು ಇಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟಲ್ ಐತಲ್ ಸರ್, ಅಲ್ಲಿ ಕಾರಾಗೃಹದಾಗ ಒಂದು ಸಪರೇಟ್ ಒಂದು ಅವ್ರದ್ದು ಒಂದು ಇದು ಇರ್ತೈತೆ ಅಂತಾರ, ಅಲ್ಲಿ ಅವ್ನ ಅಡ್ಮಿಟ್ ಮಾಡ್ಯಾರ ಸರ್. ಅಡ್ಮಿಟ್ ಮಾಡಿ ಸುಮಾರು ಒಂದ್ ಎಂಟು ದಿವಸ ಆತ್ರಿ. ಈಗ ಎಂಟು ದಿವಸ ಆದ್ರೂ ಒಂದು ಸರಿಯಾಗಿ ಎಲ್ಲ ಅಗದಿ ನಮ್ಮ ಯಾರ ಇದ್ದಾರ ಸಾಕಷ್ಟು ಜನ ನಮ್ಮ ರಿಲೇಷನ್ ದಾರ ಆತ್ರಿ, ನಮ್ಮ ಫ್ರೆಂಡ್ ಸರ್ಕಲ್ ಆತ್ರಿ, ಅವರೆಲ್ಲ ನೋಡಿ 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 ಬಂದಾರ ಸರ್. ಅವನ ಇನ್ನೇನ್ ನನಗೆ ಆರಾಮ ಆಗ್ತೈತಿ, ಕಾಳಜಿ ಮಾಡಬೇಡ. ಕೈದ ಆಪರೇಷನ್ ಸರ್ ಒಂದು ಕೋರ್ಟ್ ಆರ್ಡರ್ ಇರತ್ಲೆ ಮಂಗಳವಾರ ದಿನ ಆ, ಸ್ವಲ್ಪ ಕೋರ್ಟ್ ಆರ್ಡರ್ ಕೊಟ್ಟಿರಿ ಸರ್. ಅದನ್ನ ಆರ್ಡರ್ ಕೊಡತ್ಲೆ ಮಂಗಳವಾರ ದಿನ ಅದಕ್ಕಿಂತ ಸ್ವಂತ ನಾನು ಹೋಗಿ ಹೇಳಿ ಬಂದನ್ ಸರ್, ನಿನ್ಗೇನೋ ಆಗೋದಿಲ್ಲ, ಕಾಳಜಿ ಮಾಡಬೇಡ, ಆದಷ್ಟು ಲಗುಟ್ ಜಮೀನ್ ಮಾಡೋನು, ನಿಂದೇನ ಥರ್ಡ್ ಐತಿ, ನೀನಂತೂ ಮರ್ಡರ್ ಮಾಡಿಲ್ಲ, ಯಾರು ಮರ್ಡರ್ ಮಾಡಿದಾರ ಅವ್ರು ಒಳಗ್ ಹೋಗ್ಯಾರ ಗುಂಪು ಘರ್ಷಣೆದಾಗ, ನೀ ಅಂತೂ ಮಾಡಿಲ್ಲ, ನೀನ್ ಉದ್ದೇಶಪೂರ್ವಕ ಹಾಕ್ಯಾರು, ಅದನ್ನ ನಾವು ಓಡಾಡಿ ನಿನ್ ಮಾಡುವಂತ ಕೆಲಸ ಮಾಡ್ತಾನ ಅಂತ ಹೇಳಿ ಧೈರ್ಯ ತುಂಬಿದ್ವು ಸರ್. ಅವಂಗ ತುಂಬಾತ್ಲೇನು ಅವ ಆದ್ರೂ ಒಂಥರ ಮಾನಸಿಕ ಒತ್ತಡದಿಂದ ಸರ್, ನಾ ಏನೂ ಮಾಡಿಲ್ಲ, ನನ್ನ ತಂದೆ ತರ ಸೇರ್ಸಿ ನನ್ನ ಬಾಳ ಹತ್ಕೊತ ಸರ್ ಇದನ್ನ ಮಾಡಕತ್ರ. ಒಮ್ಮೆ ಸಡನ್ಲಿ ನಮಗೂ ಏನಾತ್ರ ಸರ ಒಂದ್ ಧೈರ್ಯ ಹೇಳಿ ಹೋದ್ರ ಅವಂಗ ಧೈರ್ಯ ಹೇಳಿ ಗೊತ್ತಲೇ ರೀ. ನಿನ್ನೆ ಸರ್, ನಿನ್ನೆ ಐದು ಗಂಟೆಗೆ ನಮ್ಮ ಅರ್ಜುನ್ ಬಡ್ಕರ್ ಅಂತ ಹೇಳಿ ಅವಂಗ ಭೇಟಿ ಆಗಾಕ್ ಹೋಗ್ಯಾನ ಸರ್. ಭೇಟಿ ಹಾಕ್ ಹೋದಾಗ ಅಲ್ಲಿ ಅಲ್ಲಿ ಸಿಬ್ಬಂದಿ ಜೈಲ್ ಸಿಬ್ಬಂದಿಗಳು ಆತ್ರಿ, ಅವ್ರು ಯಾರು ಪೊಲೀಸ್ ನೇಮ್ಸ್ಯಾರಲ್ರಿ, ಒಳಗ್ ಬಿಟ್ಟಿಲ್ರಿ ಅವ್ನ. ಅಂದ್ರೆ ದಿವಸ ಅವ್ನು ಡೈಲಿ ಅವ ಅವಂತೂ ಡೈಲಿ ಇಲ್ಲಿ ಭೇಟಿ ಹಾಕೋತಾನ ಅದನ್ರಿ. ಅವ್ ಡೈಲಿ ಭೇಟಿ ಹಾಕೋತ್ನ್ಯಾಗ ಸರ್ ಅವ ಅವ್ನು ಬಿಟ್ಟಿಲ್ಲ ಅನ್ನತ್ಲೆ ಅವ ಏನ್ ಮಾಡ್ಯಾನ್ರಿ, ಇನ್ನೇನ್ ಬೇಡ ನಿನ್ನೂ ಭೇಟಿ ಆಗಿನ ನಾನು ಆರಾಮ ಆಗ್ತೈತಿ ಅಂತೇಳಿ ಅವ ಮತ್ ಆರ್ ಗಂಟೆಗೆ ಅನ್ನತ್ಲೆ ಬೇರೆ ಕೆಲಸ ಇರತ್ಲೆ ಹೋಗ್ಬಿಟ್ಟನ್ ಸರ್. ಗಣಪತಿ ಸಾಹೇಬ್ರ ಕಡೆಯಿಂದ ಹತ್ತು ಹದಿನೈದು ಮಠ ರೀ ಅವ್ನು ತಿರ್ಕೊಂಡಾನ ಅಂತ ಹೇಳಿ ಸರ್. ಒಮ್ಮೆ ಡೈರೆಕ್ಟ್ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತ ಹೇಳ್ತಾರೆ ಸರ್ ಇವ್ರು. ಯಾವ ಒಂದು ಯೋಜನೆ ಇದ್ರ ಮ್ಯಾಗ ಹೇಳ್ರಿ ಸರ್. ಅದಕ್ಕಾಗಿ ದಯಮಾಡಿ ಅದು ತನಿಖೆ ಆಗ್ಬೇಕು. ಯಾಕಂತಂದ್ರ ಏನಾಗಿತ್ತು ಗೊತ್ತೈತ್ರಿ, ಚಲೋ ಇದ್ದಂತ ವ್ಯಕ್ತಿ ರೀ ಸರ್. ಹಾ ಇನ್ನೇನ ಒಂದು ಜಮೀನಕ್ಕೂ ನಾವು ಅರ್ಜಿ ಕೋರಿದ್ವಿ ಸರ್. ಅವ್ನ್ ಬಂದಿತ್ತ ಮಂಗಳವಾರ ದಿನ ಆಪರೇಷನ್ ಆಗ್ತೈತಿ ಅಂತ ಧೈರ್ಯ ತುಂಬಿದವ ನಮಗ ಹೇಳ್ಯ ನಾವು ಗಾಜ ಅಣ್ಣ ನಾ ಮಾಡಿಲ್ಲ, ನನ್ಗೆ ಗ್ಯಾರಂಟಿ ಐತಿ, ನಂಗೆ ದೇವ್ರು ನನ್ ಕಾಪಾಡ್ತಾನ ಅಂತೇಳಿ. ಅಂತದ್ರಾಗ ಇವತ್ತು ಇಲ್ಲಿ ಆ, ನೋಡ್ರಿ ಇಲ್ಲಿ ನಿರ್ಲಕ್ಷ್ಯ ಯಾವ ರೀತಿ ಆಗೈತಿ ಅಂತಂದ್ರ, ಇವತ್ತು ಹಿಂಡಲಗಾ ಜಿಲ್ಲೆದಿಂದ ಇಲ್ಲಿ ಕಳ್ಸ್ಯಾರ ಅಂತಂದ್ರ ಒಬ್ರು ಹಾಸ್ಪಿಟಲ್ಗೆ ಕಳ್ಸ್ಯಾರ ಸರ್. ಸೀದಾ ಹಾಸ್ಪಿಟಲ್ ಕಳ್ಸ್ಯಾರ ಅಂತಂದ್ರ ಇಲ್ಲೇ ಬಾಜು ಇದ್ದ ಒಬ್ಬ ಆ ಅವ ಆರೋಪಿ ಅಂತ ಇರ್ಬೋದು, ಆದ್ರ ಅವ ಅಲ್ಲಿ ನಮ್ಮ ರೋಗಿ ಅಂತ ನನಗೆ ಸದ್ಯ ರೀ. ಅಂತಾವ ಇಲ್ಲಿ ಉಳಿದಿಲ್ಲ ಅಂತಂದ್ರೆ ಯಾರ್ ವ್ಯವಸ್ಥಿತ ಐತ್ರಿ, ಎಂತ ಇಲ್ಲಿ ಸಿಬ್ಬಂದಿ ವರ್ಗ ಐತಿ. ಇವತ್ತು ನಮ್ಮ ನೇರ ಹೊಣೆಗಾರನ ಸರ್ ಇದಕ್ಕ ಜೈಲು ಸಿಬ್ಬಂದಿಗಳಾಗ್ಲಿ, ಅಲ್ಲಿ ಯಾರು ಪೊಲೀಸ್ ದಾರಲ್ಲ ಅವ್ರಾಗ್ಲಿ, ಮತ್ತೆ ಇಲ್ಲಿ ಅಲ್ಲಿ ಹಾಸ್ಪಿಟಲ್ ಆದ ತಕ್ಷಣ ಏಳು ಗಂಟೆಕ್ ಹಾಕ್ಯಾರ ಸರ್ ಅವ್ನ್. ಗೊತ್ತೈತ್ರಿ ನಮಗ. ಇವ್ರು ಹತ್ತು ನಲವತ್ತೊಂಬತ್ತು ಫೋನ್ ಮಾಡ್ತಾರ. ಇವ್ರು ಯಾವ್ದೋ ರೀತಿಯಿಂದ ಅವ್ರ ಹೆಂಡತಿಗಾಗಲ್ರಿ, ಅವ್ರ ಬ್ರದರ್ಸ್ಗಾಗ್ಲಿ, ನಮಗಾಗ್ಲಿ, ಯಾರೋ ರಿಲೇಷನ್ ಅಂದ್ರೆ ಒಂದು ಫೋನ್ ಮಾಡಿಲ್ಲ ಸರ್. ಡೈರೆಕ್ಟ್ ನಾ ಅವನ ಹಾರ್ಟ್ ಅಟ್ಯಾಕ್ ಆಗೈತಿ, ನಿಮ್ಮ ಈ ಒಬ್ಬ ಮನುಷ್ಯ ತಿರ್ಕೊಂಡಾನ ಅಂತ ಫೋನ್ ಮಾಡ್ತಾನಂತಂದ್ರ ಇದಕ್ಕೆ ಯಾರು ಹೊಣೆಗಾರ? ಇದಕ್ಕೆಲ್ಲ ತನಿಖೆ ಆಗ್ಬೇಕು ಸರ್. ಇದಕ್ಕೆ ನ್ಯಾಯಾದೇಶ ಕೊಡ್ಬೇಕು. ಯಾಕಂತಂದ್ ಸರ್, ಅವ ಹೆಸರು ಇಲ್ದವನ ಒಬ್ಬನ ಆರೋಪಿನ ಆರೋಪಿ ಅಂತ ಮಾಡ್ಯಾರ ಸರ್. ಆರೋಪಿ ಅಂತ ಮಾಡದ್ಲೆ ಅವ ಇವತ್ತು ಮಾನಸಿಕಾಗಿ ಹುಡುಗ ಇವತ್ತು ಏನ್ ಬೇಕಾದ ಅದ್ರೆಲ್ಲ ತನಿಖೆ ಮಾಡ್ಬೇಕು ಸರ್. ದಯಮಾಡಿ ಇವತ್ತು ಜಿಲ್ಲಾಡಳಿತ ಆತು, ಕಮಿಷನರ್ ಆತು, ಎಸ್ ಪಿ ಅವ್ರು ಆತು, ಬಾಳ ತನಿಖೆ ಮಾಡ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರ್ದಾವ ಎರಡು ಸರ್, ಎರಡು ಸಣ್ಣ ಸಣ್ಣ ಹುಡುಗರ್ದಾರು. ಅವ್ರ ಹೆಂಡತಿ ಅಗದಿ ಅಗದಿ ಅಮಾಯಕ ಐತಿ ಸರ್. ಅದಕ್ಕೆ ಇದನ್ನೆಲ್ಲಾ ಕೂಲಂಕಷವಾಗಿ ನ್ಯಾಯ ಒದಗಿಸ್ಕೊಡ್ಬೇಕು ಸರ್.
ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಆಶಾ ಸಿದ್ದಪ್ಪ ಮುತ್ತೇನವ್ರಿ ನಮ್ಮ ಹೆಸರ. ಮತ್ತ್ ಇದು ಜಗಳ ಹ್ಮ್. ಜಗಳ ಆಗಿದ್ದ ನಮಗ ಇದ ಸ- ಸಂಬಂಧ ಇಲ್ರಿ ಇದ. ಆದ್ರೂನು ಉದ್ದೇಶಪೂರ್ವಕವಾಗಿ ಜೈಲಿಗೆ ಕಳ್ಸ್ರಿ. ಹಿಂಡಲಗಾ ಜೈಲದಿಂದ ಒಂದ್ ಸ್ವಲ್ಪ ಕೈ ಪ್ರ- ಇದಾಗಿತ್ರಿ, ಅಲ್ಲಿ ಅಲ್ಲೇ ಫ್ರಾಕ್ಚರ್ ಆಗಿ ಇಲ್ಲಿ ಶಿವಲಿಗ್ ತಂದ್ರಿ, ಎಂಟ್ ದಿವ್ಸ ಇಟ್ಕೊಂಡ್ರಿ. ಆಮೇಲೆ ತಂದ್ರ ಒಮ್ಮೆ ನಿನ್ನೆ ಅಂದ್ರ ಹತ್ತು ಮೂವತ್ತಕ್ಕಂದ್ರ ನಮ್ಮ ಅಣ್ಣನ ಕಡೆಯಿಂದ ಹೇಳ್ಸಿರ್ರಿ.